ನಮ್ಮ ಕಬ್ಬ ಯಾಕೋ ಹಳದಿ ಕಲರ್ ಆಗಾಕತ್ತೈತ್ರಿ, ಇದಕ್ಕೆ ಏನು ಮಾಡಬೇಕು? ಈಗ ಕುಳಿ ಕಬ್ಬ ಇರಲಿ, ಇಲ್ಲ ನಾವು ನಾಟಿ ಮಾಡಿದ ಕಬ್ಬ ಇರಲಿ, ಏನಂದ್ರೆ ಈಗ ಡ್ರಿಪ್ ಲೈನ್ ಕಡಿದ ಮತ್ತು ರೌಂದಿ ಬಿಟ್ಟು ಹೊಲದಾಗ ತೆಳಗೆ ಹೆಗ್ಗಣಿ ಹಡ್ಡುದ, ಇಲಿಗಳು ತಿನ್ನುದ ಭಾಳ ಕಾಟ್ ಹೆಚ್ಚಾಗೈತ್ರಿ. ನಮಸ್ಕಾರ ರೀ ರೈತ ಬಾಂಧವ್ರೆ, ಎಲ್ಲರೂ ಆರಾಮಾಗಿದ್ದೀರಿ? ಈಗ ಬಿಸಿಲು ಜೋರತ್ರಿ, 36ರಿಂದ 40 ಡಿಗ್ರಿ ತನಕ ಹೊಂಟತಿ. ಯಾರು ಹೊರಗದು ಹೋಗಕ್ಕೆ ಹೋಗ್ಬೇಡ್ರಿ. ಕೆಲಸ 10, 10:30 ಒಳಗೆ ಮುಗಿಸ್ಕೊಂಡ ಅಷ್ಟ ಆರಾಮ್ ತೋರಿ. ಬಿಸಿಲಾಗ ಏನರ ಜಾಸ್ತಿ ಕೆಲಸ ಮಾಡಕ್ಕೆ ಹೋಗಿ ಉರಿ ಬಂದು ತಾಯ್ಪಾಡ ಆತು ಅಥವಾ ಕುಂಡು ಬದ್ಲಿ ಸ್ವಲ್ಪ ರಾತ್ರಿ ಹೊತ್ತಿನಾಗ ನೀರು ಹಾಸ್ಕೊಳ್ಳೋದು, ಹಗಲಿ ಎಲ್ಲ ಸ್ವಲ್ಪ ಆರಾಮ್ ತೋರಿ. ಮತ್ತು ಯಾಕೆ ಈ ವಿಡಿಯೋ ಮಾಡತ್ತನಂದ್ರೆ ರೀ, ಎಲ್ಲ ರೈತ ಬಾಂಧವ್ರು ಕೇಳ್ತಾರೆ, ನಮ್ಮ ಕಬ್ಬ ಯಾಕೋ ಹಳದಿ ಕಲರ್ ಆಗಾಕತ್ತೈತ್ರಿ, ಇದಕ್ಕೆ ಏನು ಮಾಡಬೇಕು? ಈಗ ಕುಳಿ ಕಬ್ಬ ಇರಲಿ, ಇಲ್ಲ ನಾವು ನಾಟಿ ಮಾಡಿದ ಕಬ್ಬ ಇರಲಿ, ಅದು ಹಳದಿ ಕಲರ್ಗೆ ತಿರುಗತೈತ್ರಿ. ಹಳದಿ ಕಲರ್ಗೆ ಎದಕ್ಕೆ ತಿರುಗತೈತಿ, ಇದೆಲ್ಲ ನಿಮಗೆ ಗೊತ್ತಿರ್ಬೇಕ್ರಿ. ಹಳದಿ ಕಲರ್ ತಿರುಗೋ ಕಾರಣ ನಮ್ಮದು ಜಿಂಕ್ ಕಮ್ಮಿ ಆಗೈತೆ ಅನ್ನೋ ಅರ್ಥ ರೀ. ನಮ್ಮ ಕಬ್ಬಿಗೆ ಜಿಂಕ್ ಇಲ್ಲ, ಅದಕ್ಕೆ ಹಳದಿ ಕಲರ್ ಆಗತೈತಿ. ಇದಕ್ಕೆ ಜಿಂಕ್ ಉಪಯೋಗ ಮಾಡ್ಬೇಕ್ರಿ. ಹಳದಿ ಕಲರ್ ಆಗ ತೋರಿಸ್ತಂದ್ರೆ ನಂದು ಹಳದಿ ಕಲರ್ ಆಗೈತಿ, ನಾನು ಜಿಂಕ್ ಉಪಯೋಗ ಮಾಡೋ ಮಾಡೋಕ್ಕಿಂತ ಮೊದಲು ನಿಮಗೆ ತೋರ್ಸಾತೇನ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಹಳದಿ ಕಲರ್ ಆಗತೈತ್ರಿ, ನಡುವು ನಡುವ ಈ ರೀತಿ ಆಗತೈತ್ರಿ. ಎಲ್ಲ ಕಡೆ ಅಂತೂ ಇರೋದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಪೂರ ಹಸಿರು ಐತೆ, ಇದೆಲ್ಲ ಪೂರ ಹಸಿರು ಐತಿ, ಒಂದೊಂದು ಅಂದ್ರೆ ಹಳದಿ ಕಲರ್ ಆಗತಿ. ಅಂದ್ರೆ ಇದರ ಅರ್ಥ ಏನ್ರಿ? ಇಲ್ಲಿ ನೋಡ್ರಲ್ಲ, ಎಲ್ಲ ಕಡೆ ತೋರಿಸ್ತೇನೆ ನಾನು. ಜಿಂಕ್ ಮಣ್ಣಿನ ಕಮ್ಮಿ ಆಗೋದ್ರಿಂದ ಇದು ಹಳದಿ ಕಲರ್ ಆಗ್ತೈತ್ರಿ. ಮತ್ತು ಡ್ರಿಪ್ ನೀವು ಮಾಡಿಲ್ಲ, ಹೊಗನೀರು ಬಿಡ್ತೀರಿ ಅಂದ್ರೆ ಈ ಬಿಸಿಲು ಟೈಮ್ದಾಗ ಎಷ್ಟೇ ನೀರಿದ್ರು ಕಮ್ಮಿ ಬೀಳ್ತೈತಿ. ನಮಗೆ ಡ್ರಿಪ್ ಲೈನ್ ಇರ್ಬೇಕ್ರಿ, ನಾವು ಡ್ರಿಪ್ ಲೈನು ಹಾಕೋಬೇಕ್ರಿ. ಯಾಕೆ ಹೇಳತ್ತನ, ಡ್ರಿಪ್ ಲೈನ್ ಇತ್ತಂದ್ರೆ ಒಂದು 20 ಮಿನಿಟಾರ ನಾವು ನೀರು ಬಿಟ್ಟು ಅಂದ್ರೆ ನಾವು ನಮ್ಮ ಕಬ್ಬ ಉಳಿಸ್ಕೋಬೋದು ರೀ. ಇಲ್ಲಾಂದ್ರೆ ಸುಳಿ ಸತ್ತು ಕೋಲಿ ಸತ್ತು ಅಥವಾ ಇಳುವರಿ ಒಳಗೆ ಕಮ್ಮಿ ಬರ್ತೈತೆ ರೀ. ಅದಕ್ಕೆ ಡ್ರಿಪ್ ಲೈನ್ ಒಂದು ಇರ್ಬೇಕು ರೀ. ಮತ್ತು ಇನ್ನೊಂದು ವಿಷಯ ನಾ ಮರ್ತದಿನ ರೈತ ಬಾಂಧವ್ರೆ, ಅದು ನನ್ನ ರೈತ ಬಾಂಧವರು ಎಷ್ಟೋ ಜನ ನನಗೆ ಕೇಳ್ಯಾರು, ಆಲ್ರೆಡಿ ನಾವು ವಿಡಿಯೋ ಮಾಡಿ ಹಾಕಿದನು. ಏನಂದ್ರೆ ಈಗ ಡ್ರಿಪ್ ಲೈನ್ ಕಡಿದ ಮತ್ತು ರೌಂದಿ ಬಿಟ್ಟು ಹೊಲದಾಗ ತೆಳಗೆ ಹೆಗ್ಗಣಿ ಹಡ್ಡುದ, ಇಲಿಗಳು ತಿನ್ನುದ ಭಾಳ ಕಾಟ್ ಹೆಚ್ಚಾಗೈತೆ. ಇದಕ್ಕೆ ನಾ ಆಲ್ರೆಡಿ ಒಂದು ವಿಡಿಯೋ ಮಾಡೀನಿ. ನನ್ನ ಈ ವಿಡಿಯೋ ನೀವು ನೋಡಿರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿಮ್ಗೆ ನಾ ಹೇಳ್ತೀನಿ. ನಾನು ಅದಕ್ಕೆ ಏನು ಮಾಡ್ಕೋಬೇಕು, ಸಿಂಪಲ್ ಐತ್ರಿ, ಏನೂ ಇಲ್ಲ. ಆ ಔಷಧ ಈ ಔಷಧ ಅಂತ ಹೋಗಿ ನಾವು ತಂದು ಹಾಕಿ ಅದು ತಿನ್ನೋದಿಲ್ರಿ. ಎಲ್ಲ ಇಲಿಗಳಿಗೆ ಗೊತ್ತೈತಿ, ಔಷಧ ನಮಗಾಗಿ ಐತಿ ಅಂತ ಹೇಳಿ ತಿನ್ನೋದಿಲ್ರಿ, ಬಿಟ್ಟು ಕೊಟ್ಟು ಹೋಗ್ತಾವೆ. ರೌಂದಿ ಒಂದು ಸಾಲ ಬಿಟ್ಟು ಒಂದು ಸಾಲ ತುಂಬಿದೆವು, ರೌಂದಿ ಕಟ್ ಮಾಡಿಸಿದೆವು, ಮತ್ತು ರೌಂದಿನೂ ಹಂಗನೂ ಬಿಟ್ಟಿದ್ದೆವು. ಈಗ ಏನು ಇಲಿಗಳು ಮಾಡತ್ತಾವ ಅಂದ್ರೆ ಅಲ್ಲಿ ಕಬ್ಬಿನ ಬಾಜುಕ ಅಂದ್ರೆ ಗಡ್ಡಿ ಬಾಜುಕ ಹಡ್ಡಾಕ್ತಾವ್ರಿ, ಇಲ್ಲಿ ಹಡ್ಡಿ ಅಲ್ಲಿ ಪಾರ ಹಾಕತ್ತಾವ. ಹಿಂಗಾಗಿ ನಮ್ಮ ರೈತ ಬಾಂಧವ್ರಿಗೆ ತ್ರಾಸ ಐತಿ. ಏನೋ ನನಗೆ ನೆನಪಿಗೆ ಬಂತು, ನಮ್ಮ ರೈತ ಬಾಂಧವ್ರು 2-3 ಜನ ಕೇಳಿದ್ರು, ಅದಕ್ಕೆ ನಿಮ್ಗೆ ಹೇಳತ್ತನು. ಏನೂ ಇಲ್ರಿ ಇದ್ರಾಗ. ಒಟ್ಟು ಏನು ಮಾಡೋದ್ರಿ, 1 ಎಕರೆಗೆ 1 kg ಕಡ್ಲಿ, 1 kg urea. ಇದನ್ನು 24 ತಾಸು ನೀರಿನ್ಯಾಗ ಎಷ್ಟು ಬೇಕಾಟ್ ನೀರು ಹಾಕಿ ನೀರಿನ್ಯಾಗ ನಾವು ನೆನಿಡ್ಬೇಕ್ರಿ. 24 ತಾಸಿನ್ಯಾಗ ನೆನೆದ್ರೂ ಓಕೆ, ಮುಂದೆ 36 ತಾಸಿನ್ಯಾಗ ನೆನೆದ್ರೂ ಓಕೆ, ಫುಲ್ ನೆನಿಬೇಕ್ರಿ. ಹೆಚ್ಚಾದ ನೀರು ಡ್ರೈ ಮಾಡಿರಿ, ತೆಗಿರಿ ಸೋಸಿ ಅಂಥವನ್ನ ಏನು ಮಾಡಿರಿ, ಕಾಳು ಹೊಲ ತುಂಬ ಕೈಯಾಗ ತೊಗೊಂಡ ಆ ಕಡೆ ಈ ಕಡೆ ಒಗಿರಿ. ಮತ್ತು ಎಲ್ಲಿ ಬೋಕ ತೆಗ್ದಾವಲ್ಲ ಆ ಬೋಗಿನಾಗ ಏನು ಮಾಡ್ರಿ, ಯೂರಿಯಾ ಒಂದೊಂದು ಮುಟ್ಟಿಗೆ ಬೋಗಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಬಿಡ್ರಿ. ಯಾಕಂದ್ರೆ ಯೂರಿಯಾದಾಗ ನೈಟ್ರೋಜನ್ ಪವರ್ ಹತ್ರಿ ಗ್ಯಾಸ್ ಪ್ರೊಡ್ಯೂಸ್ ಆಗ್ತದೆ. ನಾವು ಜರ ಕಾಳು ನೆನೆ ಹಾಕಿ ನಾವು ಹೊಲದಾಗ ಜರ ಉಗ್ದಂಗಾದ್ರೆ ಆ ಕಾಳಿಗೆ ನಾತ ಬರೋದಿಲ್ಲ, ಏನಿಲ್ಲ. ಇಲಿ 100% ತಿನ್ನತ್ತವ್ರಿ. ಇಲಿ 100% ಜರ ತಿಂದಂಗಾದ್ರೆ ಇಲಿ ಒಂದು 5 ಮಿನಿಟಿಗೂ ನಮ್ಮ ಹೊಲ್ದಾಗ ನಿಲ್ಲುದಿಲ್ಲ ರೀ ಅದು. ಯಾಕಂದ್ರೆ ಹೊಟ್ಯಾಗ ಗ್ಯಾಸ್ ಪ್ರೊಡ್ಯೂಸ್ ಆಗಿ ಅದಕ್ಕೆ ಒಂದು ಥರ ಎತ್ತರೆ ಆಗಿ ಹೊಲ್ದಾಗ ಒಟ್ಟ ನಿಲ್ಲುದಿಲ್ಲ ರೀ ಅದು, ಓಡಾಕ ಬೇಕದ. ಆಯ್ತು ರೈತ ಬಂದ್ರೆ ನೀವು ಬೇಕಾದ್ರೆ ಒಂದು ಸಲ ಮಾಡಿ ನೋಡ್ಕೋರಿ, ರಿಸಲ್ಟ್ ಬರ್ತಾ ಇನ್ನೊಂದು ಸಲ ನೀವು ಮಾಡಿರಿ. ನಾ ಮಾಡೀನಿ, ಆಲ್ರೆಡಿ ವೀಡಿಯೋ ಮಾಡಿ ಹಾಕೇನಿ, ಅದಕ್ಕೆ ನಿಮ್ಗೆ ಹೇಳತ್ತೇನೆ ರೀ. ಮತ್ತು ಬೋಕಿಗೆ ಏನು ಮಾಡ್ಬೇಕ್ರಿ, 1-2 ಮುಟ್ಟಿಗೆ ಏನು ಮಾಡ್ಬೇಕ್ರಿ, ಯೂರಿಯಾ ಹಾಕ್ರಿ, ಅದ್ರ ಮೇಲೆ ನೀರು ಬಿಡ್ರಿ. ಇದ್ರಾಗ ನೈಟ್ರೋಜನ್ ಪ್ರೊಡ್ಯೂಸ್ ಹಾಕಿಸಿಂದ ಪೂರಾ ಗ್ಯಾಸ್ ತುಂಬ್ತದಿ, ಇಲಿಗಳು ಒಟ್ಟ ನಿಲ್ಲುದಿಲ್ಲ, ನಿಮ್ಮ ಕಬ್ಬ ಕಡಿದಿಲ್ಲ, ನಿಮ್ಮ ಡ್ರಿಪ್ ಲೈನ್ ಸೇಫ್ ಉಳಿದೈತ್ರಿ. ಯಾಕಂದ್ರೆ ನಾವು ರೌಂದಿ ಅದು ಬಿಟ್ಕೊಂಡೇವ್ರಿ. ಈ ಕೆಲಸ ನೀವು ಮಾಡ್ಕೋರಿ. ಬಳದ ನೀವು ಔಷಧ ತರ್ತನ ತೊಗೊಂಬರ್ರಿ, ಆದ್ರೆ ತಿನ್ನುದಿಲ್ಲ, ಎಲ್ಲ ಇಲಿಗಳಿಗೆ ಗೊತ್ತದ್ರಿ, ತಿನ್ನುದಿಲ್ಲ. ನೀವು ಇದನ್ನು ಮಾಡ್ಕೊಳ್ರಿ. ನಾ ಹೇಳಿದ್ದ ರಿಸಲ್ಟ್ ಬತ್ತ ನನಗೂ ಕಮೆಂಟ್ದಾಗ ಹೇಳ್ರಿ, ನಾ ಯಾವಾಗಲೂ ಮಾಡ್ತಾ ಇರ್ತೇನೆ ರೀ. ಮತ್ತು ಫಸ್ಟ್ ಕ್ಲಾಸ್ ರಿಸಲ್ಟ್ ರತಿ ಇದನ್ನು ಮಾಡ್ಕೊಡ್ರಿ. ಮತ್ತು ಹಳದಿ ಕಲರ್ ಜರ ನಿಮ್ಮ ಕಬ್ಬು ಜರ ತಿರುಗಿತ್ತಂದ್ರೆ ನೀವು ಜಿಂಕ್ ಉಪಯೋಗ ಮಾಡ್ಕೊರಿ, ನಿಮ್ಮ ಕಬ್ಬ ಹಸಿರಾಗಿ ಮಾಡ್ಕೊಡ್ರಿ. ಆಯ್ತು ರೈತ ಬಂದವ್ರಿ, ತಿಂಗಳ ದೀಡ್ ತಿಂಗಳ ಕಬ್ಬು ಜರ ಇತ್ತಂದ್ರೆ ಒಂದು ಸ್ಪ್ರೇ ಮಾಡಿರಿ. ಏನು ಸ್ಪ್ರೇ ಮಾಡಿರಿ? ಅರಿಶಿನ ಪುಡಿ ಮತ್ತು ಆಕಳ ಗೋಮೂತ್ರ. ಆಕಳ ಗೋಮೂತ್ರ ಬೇಕತ್ತ ಎಲ್ಲ ನಿಮ್ಮ ಮನ್ಯಾಗ ಇದ್ದಂಥ ದನಗಳದ ಉಚ್ಚಿ ತೋರಿ, 2 ಚಮಚ ಅರಿಶಿನ ಪುಡಿ, ಅರ್ಧ ಲೀಟ್ರ್ ಉಚ್ಚಿ, 20 ಲೀಟ್ರ ಯಾ 15 ಲೀಟ್ರ್ ಕ್ಯಾನಿಗೆ ಮಿಕ್ಸ್ ಮಾಡಿರಿ. ಫಸ್ಟ್ ಕ್ಲಾಸ್ ಸ್ಪೀಡ್ ಇಟ್ಟು ಸ್ಪ್ರೇ ಮಾಡಿರಿ ರೈತ ಬಾಂಧವ್ರಿ. ಆ ಸ್ಪ್ರೇ ಈ ಸ್ಪ್ರೇ ಅಂತ ನಾವು ಹೊಂಟವ್ರಿ, ನಡುವು ನಮ್ಮ ಕಬ್ಬೆಲ್ಲ ಕಟ್ರಿ ಹಿಡಿದೈತಿ. ನಮಗೆ ಬೇಕಾದದ್ದು ಏನು ರೀ? ಒಂದು DAP ಬೇಕು, ಒಂದು ಪೊಟ್ಯಾಶ್ ಬೇಕು, ಒಂದು ಯೂರಿಯಾ ಬೇಕು. ಇವು 3 ಜರ ಇದ್ರೆ ನಮ್ಮ ಕಬ್ಬು ಎದ್ದು ಬರ್ತೈತಿ ರೀ. ಇದನ್ನು ಬಿಟ್ಟು ನಾವೇನು ಮಾಡತ್ತವು, ಏನೆಲ್ಲ ಹಾಕಾಕತ್ತವ್ರಿ, ನಮ್ಮ ಹೊಲ ಎಲ್ಲ ಕೆಡಿಸ್ಕೊಂಡವು. ಕೆಡಿಸ್ಕೋದು ಬೇಡ. ನೀವು ಜೀವಾಮೃತ ಮಾಡಿ ಹಾಕ್ರಿ, ನೀವು ಹ್ಯೂಮಿಕ್ ಆ್ಯಸಿಡ್ ಮಾಡಿ ಹಾಕ್ರಿ, ಎಲ್ಲ ನಮ್ಮ ಆರ್ಗಾನಿಕ್ದಾಗ ಐತಿ, ಮಾಡ್ಕೊಳ್ರಿ, ನಿಮ್ಮ ಹೊಲ ನೀವು ಉಳಿಸ್ಕೊರಿ ರೈತ ಬಾಂಧವ್ರಿ. ಎಲ್ಲನೂ ರಾಸಾಯನಿಕ ಹೋಗಾಕ ಹೋಗಬ್ಯಾಡ್ರಿ. ಎಲ್ಲ ರಾಸಾಯನಿಕ ಅಂತೂ ನಾವು ಮಾಡೋದಿಲ್ರಿ. ಏನು ಕೊಟ್ಟಂಥ ಸ್ಪ್ರೇ ಎಲ್ಲ ತೊಗೊಂಡು ಬಂದು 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 ನಮ್ಮ ಹೊಲ ಫಸ್ಟ್ ಕ್ಲಾಸ್ ಇಳುವರಿ ಕೊಡ್ಲಿ ನಾವು ಎಲ್ಲ ಮಾಡ್ತೇವೆ. ಆದ್ರೆ ಕಬ್ಬು ಮುಂದೆ ಹೋಗಿ ಮುಟ್ರಿ ಹಿಡಿದೈತಿ, ಸರಿಯಾಗಿ ಬೆಳೆದಿಲ್ರಿ. ಹೊಲಕ್ಕೆ ಬೇಕಾದದ್ದು ಏನು ಬೇಕ್ರಿ? ಒಂದು ಪೊಟ್ಯಾಶ, ಒಂದು ಯೂರಿಯಾ, ಒಂದು DAP. ಇದನ್ನು ಬಿಟ್ಟರೆ ನಮ್ಮ ಹೊಲಕ್ಕೆ ಏನೂ ಬೇಕಾಗಿಲ್ಲ ರೀ. ನಮ್ಮ ಹೊಲ ಜರ ಸರಿಯಾಗಿ ನಾವು ಫಲವತ್ತತೆ ಮಾಡ್ಕೊಂಡ್ವಿ ಅಂದ್ರೆ ಎಲ್ಲ ಬರ್ತೈತ್ರಿ. ಮತ್ತು ಆ ಸ್ಪ್ರೇ ಈ ಸ್ಪ್ರೇ ತಗೊಂಡು ಬೇಡ್ರಿ. ಸ್ಪ್ರೇ ಬೇಕಾದ್ರೆ ಅರಿಶಿನ ಪುಡಿ ನೀವು ಸ್ಪ್ರೇ ಮಾಡಿರಿ. ಆಯ್ತು ರೀ ರೈತ ಬಂದ್ರೆ, ಇಲ್ಲ ನೀರಿನಾಗ ಬಿಡ್ರಿ, ನೋಡ್ರಿ ರಿಸಲ್ಟ್ ಹೆಂಗೆ ಬರ್ತೈತಿ ಅಂತ ನನಗೂ ತಿಳಿಸ್ರಿ ಕಮೆಂಟ್ದಾಗ. ಮತ್ತು ಹೇಳೋದು ಇಷ್ಟ ಇದ್ರನ್ನ ಹೇಳತ್ತನ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾರೆ, ಮುಂದಿನ ವಿಡಿಯೋದಾಗ ಭೇಟಿ ಆಗೊಂಡ್ರಿ. ಆಯ್ತು ರೈತ ಬಾಂಧವ್ರಿ, ಎಲ್ಲೇ ಲೈಕ್ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಈ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ ರೈತ ಬಾಂಧವ್ರೆ, ಜೈ ಹಿಂದ್.